ನಾನೊಬ್ಬ ಶಾಸಕನಾಗಿದ್ದೆ. ಕಳೆದ ಐದು ವರ್ಷದಿಂದನೂ ನಿರಂತರವಾಗಿ ಇದ್ರ ಬಗ್ಗೆ ಹೋರಾಟ ಮಾಡಿದ್ದೇನೆ. ಆದ್ರೆ ಯಾವುದೇ ಮೀನುಗಾರರಿಗೆ ತ್ರಾಸ ಕೊಡುವಂತ ಕೆಲಸ ನಡೀಲಿಲ್ಲ. ನಾನು ಅನೇಕ ಇವತ್ತು ಇವರು ನನಗೆ ಮನವಿ ಕೊಡ್ದಿದ್ರು. ಕಳೆದ ನಾಲ್ಕೈದು ದಿವಸದಿಂದ ನಾನು ಎಸ್ ಪಿ ಅವರಿಗೆ ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೇನೆ, ಎಸ್ ಪಿ ಅವ್ರಿಗೂ ಕರೆ ಮಾಡಿದ್ದೆ, ಸರ್ ಬೇಕಾಬಿಟ್ಟಿ ಅವ್ರ ಮೇಲೆ ಎಫ್ ಐ ಆರ್ ಆಗ್ತಾ ಇದೆ. ಪ್ರತಿಭಟನೆ ಹಕ್ಕು ಮೂಲಭೂತ ಹಕ್ಕು, ಅವ್ರ ಹಕ್ಕು ಅದು. ಅದಕ್ಕೆ ನೀವು ಅಡ್ಡಿ ಮಾಡ್ತಾ ಇದ್ದೀರಿ. ನೀವು ಒಂದು ಕೆಲಸ ಮಾಡಿ, ಸಚಿವರಿದ್ದಾರೆ, ಡಿ ಸಿ ಅವರಿದ್ದಾರೆ, ಎಸ್ ಪಿ ಅವರಿದ್ದಾರೆ, ಬಂದು ಅವ್ರ ಕಷ್ಟಗಳನ್ನು ಕೇಳಿ ಅಲ್ಲ. ಯಾರು ಅವ್ರ ಕಷ್ಟಗಳನ್ನ ಕೇಳ್ತಾ ಇಲ್ಲ, ಬಂದು ಎಫ್ ಐ ಆರ್ ಹಾಕುದು ಅವ್ರು ಏನು ಅವ್ರ ಹಕ್ಕಿಗೂ ಅಂತ ಕೆಲಸ ಇವತ್ತು ಜಿಲ್ಲೆಯಲ್ಲಿ ನಡೀತಾ ಇದೆ. ಇದರಲ್ಲಿ ನಾನು ಸಚಿವರಿಗೆ ನೇರವಾಗಿ ಹೇಳಿಕ್ ಬಯಸ್ತೇನೆ, ಇದು ಈ ರಾಜಕಾರಣ ನೀವು ಮಾಡಬೇಡಿ. ಈ ರಾಜಕಾರಣ ಏನು ಹಕ್ಕಿತ್ತು ಅಂತ ಕೆಲಸ ಅವ್ರಿಗೂ ಹಕ್ಕಿದ್. ನೀವು ಕಳೆದ ಐದು ವರ್ಷದಿಂದ ನಿರಂತರ ಇದೇ ಮೀನುಗಾರರ ಜೊತೆ ನಿಂತ್ಕೊಂಡಿದ್ರಿ, ಇದೇ ಮೀನುಗಾರರ ಜೊತೆ ನಿಂತ್ಕೊಂಡು ಹೋರಾಟ ಮಾಡಿದ್ರಿ ನಿಲ್ಸ್ಬೇಕಂತ. ಡಿ ಕೆ ಶಿವಕುಮಾರ್ ಈಗೇನು ಉಪಮುಖ್ಯಮಂತ್ರಿಗಳಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರ ಜೊತೆ ನೀವು ಬಂದು ಇಲ್ಲಿ ನಾನು ಇದನ್ನ ಕ್ಲಿಯರ್ ಮಾಡ್ಕೊಡ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರಿ. ಇವತ್ತು ಅಧಿಕಾರ ಬಂದ್ಮೇಲೆ ನೀವು ಯೂ ಟರ್ನ್ ಹೊಡುವಂತ ಕೆಲಸ ಮಾಡಿದ್ರಿ, ಮಾಡಬಾರ್ದು. ನಾನು ನೇರ ಐದು ವರ್ಷನೂ ಕೇಳಿ, ನಾನು ಇರ್ಬೇಕಾದ್ರೆ ಒಂದೇ ಒಂದು ಎಫ್ ಐ ಆರ್ ಆಗಲಿಲ್ಲ ಅವ್ರ ಮೇಲೆ. ನಾನು ಅವರು ಜೊತೆ ನಿಲ್ಲುವಂತ ಕೆಲಸ ಮಾಡಿದೆ. ಸರ್ಕಾರ ನಮ್ದೇ, ಕೇಂದ್ರ ಸರ್ಕಾರ ಅದಕ್ಕೆ ಅನುಮೋದನೆ ಕೊಟ್ಟಿತ್ತು. ಆದ್ರೆ ಈ ಮೀನುಗಾರ ಸ್ಥಳೀಯರ ಪರವಾಗಿ ಅವ್ರು ಹೇಳ್ತಕ್ಕಂಥ ಸರಿ ಇದೆ. ನಮ್ಮ ಮೂಲಭೂತ ಸೌಕರ್ಯಗಳು, ಇದು ನಮ್ಮ ಜಾಗ, ಮೀನುಗಾರಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗ, ನೀವು ಮಾಡ್ಲೇಬೇಕು ಅಂತ ಹೇಳಿ ಅವ್ರು ಕರೆದು ಮಾತಾಡಿ ಅಲ್ಲ, ಇದು ತಪ್ಪು. ಮುಂದಿನ ದಿವಸದಲ್ಲಿ ಇದು ನಿರಂತರ ನೀವು ಮುಂದೋದ್ರೆ ಸಾರ್ವಜನಿಕರು ಮತ್ತು ಅವ್ರ ಜೊತೆಗೆಲ್ಲ ಹೋಗಿ ನಾವು ನಿಂತ್ಕೊಳ್ಳುವಂತ ಕೆಲಸ ಮಾಡ್ತೀವಿ. ಒಂದು ಬಾರಿ ನಿಮ್ಮ ಪೋರ್ಟ್ ಮಿನಿಸ್ಟರ್ ನಿಮ್ ಜೊತೆನೇ ಇದ್ದಾರೆ, ಕರ್ಕೊಂಡು ಬಂದು ಒಂದಿಷ್ಟು ಟೊಂಕಕ್ಕೆ ಬನ್ನಿ. ನೀವು ಮಾಹಿತಿ ವಾಹಿನಿ ಮುಖಾಂತರ ನಾನು ಅವರನ್ನ ಕೈ ಮುಗಿದು ಕೇಳ್ಕೊಳ್ತೇನೆ. ಒಂದು ಬಾರಿ ಅವ್ರ ಕಷ್ಟ ಆಲಿಸಿ ಅಲ್ಲ, ಕಷ್ಟಗಳನ್ನ ಕೇಳಿ. ನೀವು ಕೇವಲ ರಾಜಕಾರಣ ಮಾಡೋಕಲ್ಲಿ ಬಂದಿದ್ರಿ, ಇವತ್ತು ಕಷ್ಟಗಳನ್ನ ಆಲಿಸ್ಲಿಕ್ಕೆ ನೀವು ಖಂಡಿತ ಆ ಒಂದ್ ಜಾಗಕ್ಕೆ ಬಂದು ನಿಮ್ ಜೊತೆ ನಾವು ಬರ್ತೇವೆ, ಸೌಹಾರ್ದಯುತ ಕೂತ್ ಮಾತಾಡೋಣ, ಪಾರ್ಟಿ ಬಿಟ್ಟು ಮಾತಾಡೋಣ. ಇದು ಪಾರ್ಟಿ ಇಲ್ಲ ಇದ್ರಲ್ಲಿ. ಈಗ ನಮ್ಮ ಸಂಸದರು ಹೇಳಿದ್ರು ಇದ್ರ ಪಾರ್ಟಿ ಇಲ್ಲ, ಇದು ಅವ್ರ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಬೇಕು. ಅವ್ರು ಅವ್ರ ಮನೆಗಳನ್ನ ಕಳ್ಕೊಳ್ತಾ ಇದ್ದಾರೆ, ಅವ್ರ ಕುಟುಂಬಗಳನ್ನ ಕಳ್ಕೊಳ್ತಾ ಇದ್ದಾರೆ, ಪೂರ್ವಜರು ಮಾಡಿರ್ತಕ್ಕಂಥ ಜಮೀನನ್ನ ಕಳ್ಕೊಳ್ತಾ ಇದ್ದಾರೆ. ಅವ್ರಿಗೆ ನ್ಯಾಯಯುತವಾಗಿ ಏನ್ ಸಿಕ್ಬೇಕು ಕೇಳಿ ಅಲ್ಲ ಅವ್ರ ಜೊತೆ ಕೂತು. ಅದನ್ನ ನಾನು ಅವರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ಡಿ ಕೆ ಶಿವಕುಮಾರ್ ಅವರು ಒಂದ್ ಬಾರಿ ನೀವು ಬಂದು ಅದಕ್ಕೆ ವಿಸಿಟ್ ಮಾಡಿ.
ಸರ್, ಈ ಹಿಂದೆ ಭೇಟಿ ಮಾಡಿದಾಗ ಅವರು ನಾವು ಮೀನುಗಾರರ ಪರವಾಗಿದ್ದೇವೆ, ಯಾವುದೇ ಕಾರಣಕ್ಕೂ ಪೋರ್ಟ್ ಮಾಡ್ಲಿಕ್ಕೆ ಹೇಳಿದರು ಅವರು.
ಕಳೆದ ಎರಡು ಎರಡು ವರ್ಷದಿಂದ ಮೀನುಗಾರ ಪರವಾಗಿ ಲಾಠಿ ಚಾರ್ಜ್ ಮಾಡುವಂತ ಕೆಲಸ ಮಾಡಿ. ಯಾವತ್ತೂ ಲಾಠಿ ಚಾರ್ಜ್ ಅಲ್ಲ ಜನರ ಮೇಲೆ. ಅವ್ರ ಮನೆ ಇದೆ, ಅವ್ರ ನ್ಯಾಯ ಕೇಳಿದ್ರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡುವಂತ ಕೆಲಸ ನಡೀತು. ನಾ ಕೇಳುದು ಇಡೀ ಜಿಲ್ಲೆಯವರನ್ನ ಅಧಿಕಾರಿಗಳನ್ನ ಕರೆದು ಕೇಳ್ಬೇಕಲ್ಲ, ಒಂದು ಸೌಜನ್ಯಕರು ಕೇಳ್ಬೇಕು ಅಂತ ಕೆಲಸ ಖಂಡಿತ ಮಾಡ್ಬೇಕು. ನಾವು ಉಸ್ತುವಾರಿ ಸಚಿವರು ಮತ್ತೊಮ್ಮೆ ಹೇಳ್ತೇನೆ, ಅಧಿಕಾರ ಶಾಶ್ವತ ಅಲ್ಲ, ನೀವು ಮಾಡುವಂತ ಕೆಲಸ ಶಾಶ್ವತ ಆಗಿರ್ತದೆ. ನೀವು ಇದನ್ನ ಕೂಲಂಕುಷವಾಗಿ ಕೂತು ಆ ಏನು ಮೀನುಗಾರರ ಪರವಾಗಿ ನಿಲ್ಬೇಕು ಅಂತಕ್ಕಂಥ ಮಾತನ್ನ ಉಸ್ತುವಾರಿ ಸಚಿವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಹೇಳಲಿಕ್ಕೆ ಬಯಸ್ತೇನೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.